ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರ ಭಗವದ್ಗೀತೆಯ ಕುರಿತಾದ ಉಪನ್ಯಾಸಗಳ ಮಾಲಿಕೆಯಲ್ಲಿ ಅರ್ಜುನನ ವಿಷಾದ ಎಂಬ ಮೂರನೆಯ ಉಪನ್ಯಾಸಕ್ಕೆ ಸ್ವಾಗತ. ಭಗವಂತನ ಉಪದೇಶವನ್ನು ಪಡೆಯುವ ಮುಂಚೆ ಅರ್ಜುನನ ಮನಸ್ಥಿತಿ ಹೇಗಿತ್ತು ಎಂಬುದು ಗೀತೆಯ ಒಂದನೆಯ ಮೊದಲನೆಯ ಅಧ್ಯಾಯದಲ್ಲಿದೆ. ಉಪದೇಶವು ನಾಟುವಾಗ ನಮ್ಮ ಮನಸ್ಸು ಯಾವ ಸ್ಥಿತಿಯಲ್ಲಿ ಇರಬೇಕು ಎಂಬುದು ಇದರಿಂದ ಗೊತ್ತಾಗುತ್ತದೆ. ಅರ್ಜುನನು ಲೌಕಿಕ ದೃಷ್ಟಿಯಿಂದ ಒಬ್ಬ ಆದರ್ಶ ಪುರುಷನಾಗಿದ್ದ ಎನ್ನಬಹುದು. ದ್ರೋಣರಿಂದ ಧನುರ್ವಿದ್ಯೆಯನ್ನು ಪಡೆದು ಗುರುದಕ್ಷಿಣೆಯನ್ನು ಸಲ್ಲಿಸುವಾಗ ದ್ರೌಪದಿಯ ಸ್ವಯಂವರದಲ್ಲಿ ಅರಣ್ಯದಲ್ಲಿ ಕಿರಾತ ವೇಷಧಾರಿಯಾಗಿದ್ದ ಪರಮೇಶ್ವರನೊಡನೆ ಕಾದಾಡಿ ಆತನಿಂದ ಪಾಶುಪತಾಸ್ತ್ರವನ್ನು ಪಡೆದಾಗ, ನಿವಾತ ಕವಚರೊಡನೆ ಹೋರಾಡಿದಾಗ, ಗೋಗ್ರಹಣದ ಯುದ್ಧದಲ್ಲಿ ಅವನ ವೀರ್ಯವು, ಶೌರ್ಯವು, ಪರಾಕ್ರಮವು ಮನುಷ್ಯರಿಗೆ ಅಲ್ ಅಲ್ಲದೆ ದೇವಾಸುರರಿಗೂ ವ್ಯಕ್ತವಾಗಿತ್ತು. ಅರ್ಜುನನ ಗಾಂಡೀವ ಧನುಸ್ಸಿನ ಠೇಂಕಾರವು ಲೋಕೈಕ ವೀರನು ಇವನು ಎಂಬ ಕೀರ್ತಿಯನ್ನು ಸಾರುವ ಕಹಳೆಯಾಗಿತ್ತು. ಧರ್ಮಿಷ್ಠನಾದ ಯುಧಿಷ್ಠಿರನ ಆಶೀರ್ವಾದ, ದ್ವಾರಕಾಧಿಪತಿಯಾದ ರಾಜನೀತಿ ಕುಶಲನಾದ ಶ್ರೀಕೃಷ್ಣನ ಸಾರಥ್ಯ ಮತ್ತು ಬುದ್ಧಿವಾದದ ಸಹಾಯ ಇವೆರಡು ತನ್ನ ಬಾಹುಬಲಕ್ಕೆ ಬೆಂಬಲವಾಗಿ ಧರ್ಮ ಯುದ್ಧದಲ್ಲಿ ಇದ್ದಿದ್ದರಿಂದ ಪಾಪಿಗಳಾದ ದುರ್ಯೋಧನಾದಿಗಳನ್ನು ತಾನು ಜಯಿಸಿಯೇನೇ ಎಂಬ ಸಂದೇಹ ಅವನಿಗೆ ಕನಸಿನಲ್ಲಿಯೂ ಬಂದಿರಲಿಲ್ಲ. ಶ್ರೀಕೃಷ್ಣನೇ, ಎರಡು ಸೇನೆಗಳ ನಡುವೆ ನನ್ನ ರಥವನ್ನು ನಿಲ್ಲಿಸು. ದುರ್ಬುದ್ಧಿಯಾದ ದುರ್ಯೋಧನನಿಗೆ ಸಹಾಯ ಮಾಡುವುದಕ್ಕೆ ಬಂದಿರುವವರು ಯಾರು? ಇವರಲ್ಲಿ ನನ್ನ ತೋಳು ಬಲಕ್ಕೆ ತಕ್ಕವರು ಯಾರು? ನಾನು ನೋಡಬೇಕು ಎಂದು ನುಡಿಯುತ್ತಾನೆ. ಅಷ್ಟು ಹೊತ್ತಿನೊಳಗೆ ಭೀಷ್ಮಾದಿಗಳು, ಕೃಷ್ಣಾರ್ಜುನಾದಿಗಳು ತಮ್ಮ ತಮ್ಮ ಶಂಖಗಳನ್ನು ಧ್ವನಿಗೈದಿದ್ದರು. ಕೊಂಬು, ಕಹಳೆ, ತಮಟೆ, ನಗಾರಿ ಮುಂತಾದ ಯುದ್ಧವಾದ್ಯಗಳನ್ನು ಬಾರಿಸಿದ್ದರು. ಎಲ್ಲೆಲ್ಲಿಯೂ ರಣದ ಕೋಲಾಹಲವೇ ಎದ್ದು ಬಿಟ್ಟಿದೆ. ಇಂತಹ ಸ್ಥಿತಿಯಲ್ಲಿ ಕೆಚ್ಚೆದೆಯ ವೀರನಾದ ಅರ್ಜುನನ ಉತ್ಸಾಹವು ಇಮ್ಮಡಿಯಾಗಿದೆ.
ಅವನ ಎದೆ ಹಿಗ್ಗಿದೆ, ತೋ ಕಣ್ಣುಗಳು ಅರಳಿವೆ, ತೋಳುಗಳ ಮಾಂಸಖಂಡಗಳು ಉಬ್ಬಿವೆ. ಅಲ್ಲಿ ನೆರೆದಿದ್ದ ಹನ್ನೊಂದು ಅಕ್ಷೋಹಿಣಿಯ ಸೈನ್ಯದಲ್ಲಿ ಪ್ರಯತ್ನ ಪೂರ್ವಕವಾಗಿ ಆರಿಸುವುದಕ್ಕೆ ಹೊರಟರು ಅರ್ಜುನನಂಥ ಉತ್ಸಾಹಶಾಲಿಯಾದ ವೀರನು ಇವನೆಂದು ಬೆರಳು ಮಡಿಸುವುದಕ್ಕೆ ಮತ್ತೊಬ್ಬರಿಲ್ಲ. ರಥವು ಮುಂಚೂಣಿಗೆ ಬಂತು. ಎರಡು ಸೇನೆಗಳ ನಡುವೆ ನಿಂತ ಅರ್ಜುನನು ತನ್ನೆದುರಿಗಿದ್ದ ಶತ್ರುಗಳ ಕಡೆಗೆ ಒಂದು ಸಲ ಕಣ್ಣೋಟವನ್ನು ಬೀರಿದನು. ಅರ್ಜುನ, ಇಲ್ಲಿ ನೆರೆದಿರುವ ಕುರುಸೇನೆಯನ್ನು ನೋಡು ಎಂದನು ಶ್ರೀಕೃಷ್ಣ. ಆದರೆ ಅರ್ಜುನನ ಕಣ್ಣಿಗೆ ಬಿದ್ದದ್ದೇನು? ಮನಸ್ಸಿನ ಮೇಲೆ ಆದ ಪರಿಣಾಮವೇನು? ಆಚಾರ್ಯರು, ಮಾವಂದಿರು, ಅಣ್ಣ ತಮ್ಮಂದಿರು, ಮಕ್ಕಳು, ಮೊಮ್ಮಕ್ಕಳು, ಗೆಳೆಯರು, ಶಿವಶಿವ, ಇವರೊಡನೆಯೇ ನಾನು ಯುದ್ಧವನ್ನು ಮಾಡಬೇಕಾದದ್ದು ಎಂಬ ಕೃಪಾಪೂರಿತವಾದ ಆಲೋಚನೆಯು ಅವನ ಮನಸ್ಸನ್ನು ಹೊಕ್ಕುಬಿಟ್ಟಿತು. ಅವನಿಗೆ ವಿಷಾದ ಉಂಟಾಯಿತು. ಅವನ ಮನಸ್ಸು ಉತ್ಸಾಹದಿಂದ ಉಕ್ಕೇರುವುದು ನಿಂತು ಉಮ್ಮಳದಿಂದ ಕುಸಿಯಿತು. ಎದುರಿಗಿರುವುದು ಹುಲಿಯೆಂದು ತಿಳಿದು ಬಿಲ್ಲಿಗೆ ಬಾಣವನ್ನು ಜೋಡಿಸಿದಾಗ ಅದು ಹಸುವೆಂದು ತಿಳಿದವನಿಗೆ ತಾನು ಮಾಡಿದ ಪ್ರಯತ್ನಕ್ಕಾಗಿ ಪಶ್ಚಾತ್ತಾಪ ಉಂಟಾಗುವಂತೆ ಆಯಿತು ಅರ್ಜುನನ ಸ್ಥಿತಿ. ಇವರೆಲ್ಲರೂ ಸ್ವಜನರೇ ಎಂಬುದು ಮನಸ್ಸಿಗೆ ಮುಂದೆ ಬಂದಾಗ ಹೆಚ್ಚಿಕೊಂಡ ಕೃಪಾದೃಷ್ಟಿಯ ಕೋಣದಿಂದ ಆ ಕೋನದಿಂದ ಪರಿಸ್ಥಿತಿಯನ್ನು ಅಳೆದು ನೋಡಿದನು. ಅವನಿಗೆ ಆಗ ತೋಚಿತ ಭಾವಗಳನ್ನು ಶ್ರೀಕೃಷ್ಣನ ಮುಂದೆ ಇಟ್ಟಿರುತ್ತಾನೆ. ಕೃಷ್ಣ, ಶ್ರೀಕೃಷ್ಣ, ಸ್ವಜನರ ಮೇಲೆ ಬಾಣವನ್ನು ಬಿಡುವುದಕ್ಕೆ ನನಗೆ ಕೈಯೇ ಬರುವಂತಿಲ್ಲ. ಇದರಿಂದ ಶ್ರೇಯಸ್ಸಾದೀತೆ? ಇವರಿಲ್ಲದೆ ನಮಗೆ ರಾಜ್ಯ ಭೋಗದಿಂದ ಆಗಬೇಕಾಗದ್ದಾದರೂ ಏನು? ಸ್ವಜನರಾದ ನಮ್ಮನ್ನು ಅವರು ಹೊಡೆಯಬಹುದೇ? ಅವರಿಗೆ ಪಾಪವು ಬರುವುದಿಲ್ಲವೇ ಎಂದು ನೀನು ಕೇಳಬಹುದು. ಆದರೆ ಅವರಿಗೆ ಧರ್ಮ ಸೂಕ್ಷ್ಮವೂ ತಿಳಿಯದು. ಅವರು ಲೋಭದಿಂದ ಮುಂಗಾಣದೆ ಮಾಡಬಾರದ್ದೆಲ್ಲವನ್ನು ಮಾಡಿರುತ್ತಾರೆ. ಆದ ಮಾತ್ರಕ್ಕೆ ನಾವು ತಿಳಿದು ತಿಳಿದು ಅಧರ್ಮವನ್ನು ಮಾಡಬೇಕೇನು? ಕೂಡದು. ಮೂರು ಲೋಕದ ಒಡೆತನವೇ ಸಿಕ್ಕುವಂತಿದ್ದರೂ ನಾನು ಈ ಯುದ್ಧಕ್ಕೆ ಕೈ ಹಾಕುವಂತಿಲ್ಲ. ಇನ್ನು ಈ ಭೂಮಿಗಾಗಿ ಅವರೊಡನೆ ಕಾದಾಡುವೆನೆ ಎಂದನು.
ಯುದ್ಧದಿಂದ ಆಗುವ ದೋಷಗಳನ್ನು ಒಂದೊಂದಾಗಿ ಹೇಳುತ್ತಾ ಬಂದನು. ಕುಲನಾಶ, ಕುಲಧರ್ಮಗಳ ನಾಶ, ಅಧರ್ಮದ ಅಭಿವೃದ್ಧಿ, ಸ್ತ್ರೀಯರ ಅನೀತಿ, ವರ್ಣಸಂಕರ, ನರಕವಾಸ ಇವನ್ನೆಲ್ಲ ಒಂದರ ಮೇಲೊಂದು ಪೇರಿಸಿಟ್ಟು, ಅಯ್ಯೋ, ನಾವು ಮಹಾಪಾಪವನ್ನು ಮಾಡುವ ಮಾಡುವುದಕ್ಕೆ ಉದ್ಯುಕ್ತರಾಗಿದ್ದೇವೆ. ರಾಜ್ಯದ ಆಶೆಗೆ ಸ್ವಜನರನ್ನು ಕೊಂದು ಪಾಪವನ್ನು ಕಟ್ಟಿಕೊಳ್ಳುವುದೇ? ಛೇ, ಎಂದಿಗೂ ಸಲ್ಲದ ಕಾರ್ಯವಿದು ಎಂದು ದುಗುಡದಿಂದ ಬಿಲ್ಲು ಬಾಣಗಳನ್ನು ಅತ್ತ ಒಗೆದು ರಥದ ಮುಂಗಡೆಯಲ್ಲಿ ಕುಳಿತು ಬಿಟ್ಟನು. ಅರ್ಜುನನ ಪರಿತಾಪವನ್ನು ನೋಡಿದರೆ ಅವನು ಹೇಳಿದ್ದೆಲ್ಲವೂ ಯುಕ್ತವೇ ಎಂದು ನಮಗೆ ಮೊದಲು ತೋರುತ್ತದೆ. ಆದರೆ ಅವನು ಮಾಡಿದ್ದು ಸರಿಯೋ ಅಲ್ಲವೋ ಎಂಬುದನ್ನು ನಿರ್ಣಯಿಸಬೇಕಾದರೆ ಹಿಂದು ಮುಂದಿನ ಸಂಗತಿಗಳನ್ನು ಮನದಂದುಕೊಳ್ಳಬೇಕು. ಅರ್ಜುನನಿಗೆ ಕೌರವರು ತನ್ನ ಬಾಂಧವರೆನ್ನುವುದು ಈ ಮೊದಲು ತಿಳಿಯದೇ ಇರಲಿಲ್ಲ. ಆದರೆ ಅವರು ಅಧರ್ಮದಿಂದ ಪಾಂಡವರಿಗೆ ಮಾಡಿದ ಮೋಸವು, ಕೊಟ್ಟ ತೊಂದರೆಯು ಅವನ ಮನಸ್ಸಿನಲ್ಲಿ ಎದ್ದುಕೊಂಡಿದ್ದವು. ಆ ಕಾರಣದಿಂದಲೇ ಅವನು ಶತ್ರು ಜಯಕ್ಕಾಗಿ ಪಾಶುಪತಾಸ್ತ್ರವನ್ನು ಪಡೆದುಕೊಂಡದ್ದು. ವಿರಾಟ ನಗರದಲ್ಲಿ ಇರುವಾಗಲೇ ಕೌರವರೊಡನೆ ಹೋರಾಡಿದ್ದು. ಯುದ್ಧವು ತಾನು ಮಾಡತಕ್ಕದ್ದೇ ಎಂಬ ದೃಢವಾದ ನಂಬಿಕೆಯಿಂದಲೇ ಈಗಲೂ ರಥವನ್ನೇರಿ ಆಯುಧ ಪಾಣಿಯಾಗಿ ಬಂದಿರುತ್ತಾನೆ. ತನ್ನ ರಥವನ್ನು ಸೇನೆಯ ಮುಂಗಡೆಯಲ್ಲಿ ನಿಲ್ಲಿಸಿಕೊಂಡಿದ್ದಾನೆ. ಇಂಥ ವಿಷಮ ಸಂದರ್ಭದಲ್ಲಿ ಸ್ವಜನರ ಮೇಲಿನ ಪ್ರೇಮವು ಎದ್ದುಕೊಂಡು ಬಿಟ್ಟಿದೆ. ಅವನು ತನ್ನ ನಡತೆಗೆ ತಕ್ಕ ತರ್ಕವನ್ನೇನೋ ಹೇಳಿದ. ಆದರೆ ಈಗ ಅವನಿಗೆ ಧರ್ಮ ಅಧರ್ಮಗಳ ವಿವೇಕ ಇರಲಿಲ್ಲ. ತಪ್ಪಿತಸ್ಥನಾದ ಅಪರಾಧಿಯು ಸ್ವಜನವಾದರೆ ಆತನಿಗೆ ತಾನು ಶಿಕ್ಷೆಯನ್ನು ವಿಧಿಸಬಹುದೇ ಎಂದು ಶಂಕಿಸುವ ಮ್ಯಾಜಿಸ್ಟ್ರೇಟ್ ನ್ಯಾಯಾಧೀಶನಂತೆ ಅರ್ಜುನನು ಧರ್ಮಯುದ್ಧದಲ್ಲಿ ತಾನೇ ತೊಡಗಿದ್ದರೂ ಸ್ವಜನಾಭಿಮಾನದಿಂದ ಕರ್ತವ್ಯ ಕರ್ಮವನ್ನು ಬಿಡುವುದಕ್ಕೆ ಉದ್ಯುಕ್ತನಾಗಿದ್ದನು. ಶ್ರೀಕೃಷ್ಣನು ಈಗ ಅರ್ಜುನನಲ್ಲಿದ್ದ ಕ್ಷಾತ್ರ ತೇಜಸ್ಸನ್ನು ಎಬ್ಬಿಸಲು ಪ್ರಯತ್ನ ಮಾಡಿದನು. ಅರ್ಜುನ, ಇಂಥ ಮನ ಕಲ್ಮಶವನ್ನು ಈ ಸಂದರ್ಭದಲ್ಲಿ ಮಾಡಿಕೊಳ್ಳದಿರು. ಇದನ್ನು ಆರ್ಯರಾದವರು ಯಾರೂ ಒಪ್ಪುವುದಿಲ್ಲ.
ಇದರಿಂದ ಪರಗತಿಯು ಆಗುವಂತಿಲ್ಲ. ಗಂಡು ಗಲಿಯಾದ ನೀನು ಇಂಥ ಯುದ್ಧ ಸಮಯದಲ್ಲಿ ಷಂಡನಾಗುವುದೇ? ಮನಸ್ಸಿನ ದೌರ್ಬಲ್ಯವನ್ನು ಬಿಟ್ಟು ಏಳು ಎಂದು ಎಚ್ಚರಿಸಿದನು. ಆದರೂ ಅರ್ಜುನನಿಗೆ ಯುದ್ಧವು ಒಪ್ಪಿಗೆಯಾಗಲಿಲ್ಲ. ಭೀಷ್ಮ ದ್ರೋಣರು ಗುರುಗಳು, ಅವರನ್ನು ಬಾಣದಿಂದ ಹೊಡೆಯುವುದೇ ಅದು ಧರ್ಮವು ಹೇಗಾದೀತು? ಯುದ್ಧದಲ್ಲಿ ನಾವೇ ಗೆಲ್ಲುವೆವೋ ಶತ್ರುಗಳೇ ಗೆಲ್ಲುವರೋ ಹೇಳುವುದಕ್ಕಿಲ್ಲ. ಚಂಚಲವಾಗಿರುವ ಯುದ್ಧ ಸಿದ್ಧಿಯನ್ನು ಮನಸ್ಸಿನಲ್ಲಿಟ್ಟು ಹೇಗೆ ಹೋರಾಡಲಿ? ಒಂದು ವೇಳೆ ನಾವೇ ಜಯಿಸುವೆವೆಂದು ಇಟ್ಟುಕೊಂಡರೂ ನಾವು ಮುಂದೆ ಅನುಭವಿಸುವ ಭೋಗಗಳಿಗೆ ಹತರಾದ ಬಾಂಧವರ ರಕ್ತವೇ ಬಳಿದುಕೊಂಡಿರುವುದಲ್ಲ, ಅವನ್ನು ನಾವು ಅನುಭವಿಸಬಹುದೇ? ಹೀಗೆಂದು ಬಗೆ ಬಗೆಯಾಗಿ ಚಿಂತಿಸುತ್ತಾ ಯುದ್ಧವನ್ನು ಮಾಡಲೊಲ್ಲೆನೂ ಎಂದು ಹೇಳಿ ಸುಮ್ಮನಾಗಿ ಬಿಟ್ಟನು. ಬದುಕಿನಲ್ಲಿ ನಾವೆಲ್ಲರೂ ಹೀಗೆಯೇ ಅರ್ಜುನನಿಗೆ ಬಂದಂತೆಯೇ ನಮಗೆ ಆಗಿಂದಾಗ್ಗೆ ಬೇರೆ ಬೇರೆಯ ಭಾವಗಳು ಬರುವವು. ಅವು ಯಾವಾಗ ಏನು ಮಾಡಬೇಕೆಂಬುದನ್ನು ಮರೆಯುವಂತೆ ಮಾಡಿಬಿಡುವವು. ಅರ್ಜುನನು ಯುದ್ಧಕ್ಕಿಂತ ಭಿಕ್ಷಾಟನವು ಮೇಲು ಎಂದು ಕೂಡ ಒಂದು ಸಲ ಆಡಿರುತ್ತಾನೆ. ಹೀಗೆ ನಾವು ನಮ್ಮ ಮನಸ್ಸಿನ ಭಾವಗಳ ಉದ್ರೇಕಗಳಿಂದ ನಮ್ಮ ಕರ್ತವ್ಯವನ್ನು ಬಿಡುವುದಲ್ಲದೆ ಮಾಡಬಾರದ ಕರ್ಮವನ್ನು ಮಾಡಬಹುದೆಂದು ಬಗೆಯುವೆವು. ಆದ್ದರಿಂದ ಅರ್ಜುನ ವಿಷಾದ ಯೋಗವು, ಅಂದರೆ ಈ ಮೊದಲ ಅಧ್ಯಾಯವು ಜೀವರುಗಳಿಗೆ ಆಗುವ ಮನಸ್ಥಿತಿಯ ಬದಲಾವಣೆಗಳನ್ನೇ ವರ್ಣಿಸುತ್ತದೆ ಎಂದು ತಿಳಿಯಬೇಕು. ಇಂತಿಂಥ ಸಂದರ್ಭದಲ್ಲಿ ಹೇಗೆ ಹೇಗೆ ನಡೆದುಕೊಳ್ಳಬೇಕು ಎಂಬುದನ್ನು ಗೀತೆಯ ಉಪದೇಶದಿಂದ ನಾವೆಲ್ಲರೂ ಅರಿತುಕೊಳ್ಳಬಹುದು. ಆದ್ದರಿಂದ ಭಗವದ್ಗೀತೆಯನ್ನು ನಮ್ಮ ಜೀವನ ಸೂತ್ರವಾಗಿ ಮಾಡಿಕೊಳ್ಳಬೇಕು. ಅರ್ಜುನ ವಿಷಾದ ಯೋಗವು ಈ ಪ್ರಸಂಗವನ್ನು, ಈ ಸಂದರ್ಭವನ್ನು ನೆನಪಿಗೆ ತರುವುದಕ್ಕಾಗಿ ಬಂದಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.